ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಬಿಲೋ ಏಯ್ಟೀನ್ ಮೈನರ್ ಹುಡುಗರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಅವರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಆ, ಯಾಕೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಡಿಸ್ಟಿಕಲ್ಲಿ ಸುಮಾರು ದಿನದಿಂದ ಆಕ್ಸಿಡೆಂಟ್ಸ್ ಸ್ವಲ್ಪ ಜಾಸ್ತಿ ಆಗಿದೆ ಮತ್ತು ಟೂ ವೀಲರ್ಸ್ಗೂ ಆಕ್ಸಿಡೆಂಟ್ ಮತ್ತು ಯಾರು ಬಿಲೋ ಏಯ್ಟೀನ್ ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾರೆ, ಅವರು ಕೂಡ ವಿಕ್ಟಿಮ್ ಆಗಿದ್ದಾರೆ ಆಕ್ಸಿಡೆಂಟ್ಸಲ್ಲಿ. ಸೊ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನು ಇದೆ ಅಂದರೆ ಇಪ್ಪತ್ತೈದು ಸಾವಿರದು ಫೈನ್ ಆಗುತ್ತೆ, ಮೂರು ವರ್ಷ ಶಿಕ್ಷೆ ಇದೆ. ಯಾವುದು ಆಕ್ಸಿಡೆಂಟ್ ವಗೇರ ಆಗುತ್ತೆ, ತಂದೆ ತಾಯಿ ಮೇಲೆ, ಓನರ್ ಮೇಲೆ ಕೇಸ್ ಆಗಬೇಕು ಮತ್ತು ಗಾಡಿ ಸೀಸ್ ಆಗಬೇಕು, ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು. ಈ ಥರದ್ದು ಎಲ್ಲ ಕಂಡೀಷನ್ಸ್ ಇದೆ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ. ಆ ವಿಚಾರ ಬಗ್ಗೆ ನಾವು ಎಲ್ಲ ಮಕ್ಕಳಿಗೆ ಈಗ ಅರೌಂಡ್ ಫಾರ್ಟಿ ವೆಹಿಕಲ್ಸ್ ನಾವು ಚಿಕ್ಕಬಳ್ಳಾಪುರಲ್ಲಿ, ಟ್ವೆಂಟಿ ಟೂ ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ನಾವು ಸೀಸ್ ಮಾಡಿ, ಪೇರೆಂಟ್ಸ್ಗೆ ಕರೆದು ಮತ್ತು ಮಕ್ಕಳು ಗಾಡಿ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಕಾನೂನು ವಿಚಾರ ಬಗ್ಗೆ ಅವರಿಗೆ ಅರಿವು ಅರಿವು ಕೊಟ್ಟಿದ್ದೀವಿ ಸ್ವಲ್ಪ. ಸೊ ಈ ಸ್ಪೆಷಲ್ ಡ್ರೈವ್ಗೆ ಕಂಟಿನ್ಯೂ ಮಾಡ್ತೀವಿ ಮತ್ತು ಇನ್ಶೂರ್ ಮಾಡ್ತೀವಿ ಕಿ ಇನ್ ಫ್ಯೂಚರ್ ನಮ್ಮಲ್ಲಿ ಯಾರ ಹತ್ರ ಲೈಸೆನ್ಸ್ ಇಲ್ಲ ಮತ್ತು ಯಾರ್ದು ಏಜ್ ಇಲ್ಲ, ಮೈನರ್ ಇದ್ದಾರೆ, ಇನ್ಶೂರ್ ಮಾಡ್ತೀವಿ ಕಿ ಅವರು ಗಾಡಿ ಡ್ರೈವ್ ಮಾಡಬಾರ್ದು ನಮ್ಮ ಡಿಸ್ಟ್ರಿಕ್ಟಲ್ಲಿ.
ಇದುವರೆಗೂ ಎಷ್ಟು ಗಾಡಿಗಳ.